ಏನು ಮೇಡಮ್ ಹೆಸರು?
ಪ್ರಜ್ಞಾ.
husband wife?
ಹಾ, ಹೌದು.
ಹಾಂ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
5 years.
5 ಇಯರ್ಸಾ? ಯಾರು ಫಸ್ಟ್ ಪ್ರಪೋಸಲ್ ಮಾಡಿದ್, ನೀವಾ ಅವರಾ?
Arrange marriage.
Arrange ಮ್ಯಾರೇಜಾ? First meet ಆಗಿದ್ದೆ ಅಲ್ಲಿ ನೀವಿಬ್ರು?
ಇಲ್ಲೇ ಮಲ್ಪೆ.
Malpe.
Malpe ಅಲ್ಲ?
ಹಾ, ಹೌದು.
ಹಾಂ, ನಿಮ್ಮ ವೈಫ್ ಬರ್ತ್ಡೇ ಡೇಟ್?
28/11 1994.
ಹಾಂ, ಕರೆಕ್ಟ್ ಇದೆಯಾ? ನೀವು ಹೇಳಿ ಅವ್ರದ್ದು.
ಅವರದ್ದು 12/5/1987.
ಹಾಂ, ಏನು ನಿಮ್ಮ ಸಂಸಾರದ ಗುಟ್ಟು ಅಂದ್ರೆ ಹ್ಯಾಪಿಯಾಗಿರ್ತೀರಲ್ಲ ಹೇಗೆ ಅಂತ?
ಹಾಗೇನಿಲ್ಲ, ನಾರ್ಮಲ್ ಆಗಿ ಲೀಡ್ ಮಾಡ್ತಿದ್ದೀವಿ ಅಷ್ಟೇ.
ನಾರ್ಮಲ್ ಆಗಿದ್ದೀರಾ? ಹಾಂ, ಸಿಟ್ಟು ಬರೋದು ಯಾರಿಗೆ ಜಾಸ್ತಿ?
ನನಗೆ.
ನಿಮಗ? ಕಾಂಪ್ರಮೈಸ್ ಆಗೋದು ಯಾರು?
ಇಬ್ರು ಸಹ.
ಇಬ್ರು ಸರನಾ? ಜಾಸ್ತಿ ನಿಮಗೆ ಸಿಟ್ಟು ಬರೋದಾ? ಹಾ, ಎಷ್ಟು ಮಕ್ಕಳು?
ಒಂದೇ.
ಒಂದೇನಾ? ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
5 years.
5 ಇಯರ್ಸಾ?
5 years.
ಮಲ್ಪೆ ಬೀಚ್ಗೆ ಯಾವಾಗ ಬರ್ತಾ ಇರ್ತೀರಾ?
ಹಾ, ಹೌದು.
ಬರ್ತಾ ಇರ್ತೀವಿ, ಇಲ್ಲೇ ಹತ್ರ ಮನೆ.
ಹತ್ರನಾ? ಹಾ ಹಾ. ಏನ್ ಸರ್ ಹೆಸರು?
ಅರುಣ್ ಅರುಣ್.
ಹಾ, ಪ್ರಾಪರ್ ಎಲ್ಲಿ ಅವ್ರು ನೀವು?
Udupi.
Udupi ನಾ? ಎಷ್ಟು ವರ್ಷ ಆಯ್ತು ಸರ್ ಮದುವೆ ಆಗಿ?
31.
31. Love marriage, arrange marriage?
Arrange and love
Arrange ಮ್ಯಾರೇಜಾ? ಹಾಂ, ಅರೇಂಜ್ ಮ್ಯಾರೇಜ್ ಆಗಿ ಲವ್ ಮಾಡೋದಾ?
ಮಾಡಿ. ಹೌದು,
ಯಾರು ಸರ್ ಫಸ್ಟ್ ಇಬ್ಬರಲ್ಲಿ ಯಾರು ಜಾಸ್ತಿ ಕಿತ್ತಾಡೋದು ಯಾರು?
ಕಿತ್ತಾಡೋದು ಇಬ್ಬರು ಮಾಡ್ತೀವಿ.
ಇಬ್ರು ಮತ್ತೆ ಜಾಸ್ತಿ ನೀವಾ ನಿಮ್ಮ ವೈಫಾ?
ಯಾರ?
ನಾನೇ.
ಹೌದು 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 ಹೌದು.
ನೀವೇನಾ? ಮತ್ತೆ ಕಾಂಪ್ರಮೈಸ್ ಆಗೋದು?
ಕಾಂಪ್ರಮೈಸ್ ನಾವೇ.
ಹಾ, ಇಬ್ರೇ. ಹಾ, ಇಷ್ಟು ಖುಷಿಯಾಗಿರ್ತೀರಲ್ಲ, ಏನು ಸೀಕ್ರೆಟ್?
ಸೀಕ್ರೆಟ್ ಅಂತ ಹೇಳಿದ್ರೆ ಗಿವ್ ಆ್ಯಂಡ್ ಟೇಕ್.
ಹಾ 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 ಹಾ
ಯಾವಾಗಲೂ ಅದು ಲೈಫಲ್ಲಿ ಇರಬೇಕು.
ಹಾ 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 ಹಾ
ಸ್ವಲ್ಪ ಕಾಂಪ್ರಮೈಸ್ ಮಾಡಬೇಕು, ಸ್ವಲ್ಪ ಕಾಂಪ್ರಮೈಸ್ ಅವರಿಂದ ಮಾಡಿಸ್ಕೊಳ್ಬೇಕು.
ಹಾ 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 ಹಾ.
ಹಾಗಾದರೆ ಲೈಫ್.
ನೀವು ಹೆಲ್ಪ್ ಮಾಡ್ತೀರಾ ಸರ್?
ಅಫ್ಕೋರ್ಸ್ ಅಡಿಗೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಯಾವ ವಿಷಯಕ್ಕೆಲ್ಲ ಹೆಲ್ಪ್ ಮಾಡ್ತೀರಾ? ಹೌದಾ? ಹಾ ಹಾ ಹಾ. ಜಾಸ್ತಿ ನೀವೇ ಕುಕ್ ಮಾಡೋದಾ?
ಅಲ್ಲ, ಜಾಸ್ತಿ ಇಲ್ಲ, ಅಗತ್ಯ ಬಿದ್ದಾಗ ನಾನೇ ಮಾಡ್ತೀನಿ.
ಹಾ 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 ಹಾ. ಅಂದ್ರೆ ಮೇಡಮ್ ಹುಷಾರಿಲ್ಲ ಅಂದ್ರೆಲ್ಲ ನೀವು ತುಂಬಾ ಹೆಲ್ಪ್ ಮಾಡ್ತೀರಾ?
ಹಾಗೇನಿಲ್ಲ, ಅವ್ರು ಆಫೀಸಿಗೆ ಹೋಗ್ತಾಳೆ, ಆಫೀಸಿಗೆ ಹೋದಾಗ ಬೇಗ ಹೋಗ್ಲಿಕ್ಕಿರುತ್ತೆ, ಆಗ ನಾನು ಮಾಡ್ತೇನೆ.
ಹಾ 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 ಹಾ. ಬರುವಾಗ ರೆಡಿ ಮಾಡಿರ್ತೀರಾ ಸರ್ ಅಡುಗೆ ಎಲ್ಲ?
ಅಫ್ಕೋರ್ಸ್.
ಈಗಿನವ್ರಿಗೆ ಏನ್ ಹೇಳ್ತೀರಾ ಸರ್? ಜಾಸ್ತಿ ಒಂದ್ ಸ್ವಲ್ಪ ಕ್ಲಾಶ್ ಆದ್ರೂ ಡಿವೋರ್ಸ್ಗೆ ಹೋಗ್ತಾರೆ, ಏನ್ ಹೇಳ್ತೀರಾ ಅಂತ ಅವರಿಗೆ?
ಅದೇ ಹೇಳಿದೆ, ಅದೇ ಅಂಥವ್ರಿಗೆ ಏನಂತ ಹೇಳಿದ್ರೆ ಮೊದಲಾಗಿ ತಿಳ್ಕೊಳ್ಬೇಕು, ನಮ್ಮ ನಮ್ಮ ಅರ್ಥ ಮಾಡಿಕೊಳ್ಬೇಕು. ಅಂದರೆ ಒಮ್ಮೆ ಜಗಳ ಮಾಡಿ ಬಿಟ್ಟು ಹೋದರೆ ಮತ್ತೆ ಲೈಫ್ ಇಡೀ ಮಿಸರೇಬಲ್ ಆಗುತ್ತೆ.
ಹಾ,
ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ.
ಹೌದೌದು. ಹಾ ಹಾ.
ಆ ಮೊಮೆಂಟ್ ಆ್ಯಂಗರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗದಿದ್ರೆ ಸುಮ್ಮನೆ ಇರಬೇಕು, ಸೈಲೆಂಟ್ ಆಗಿ.
ಹ್ಮ್, ಹೌದೌದು. ಹಾ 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 ಹಾ.
That is a secret.
Silent ಒಂದೇ ಸೀಕ್ರೆಟ್ ಅಂತೀರಾ ನೀವು ಹಾಗಾದ್ರೆ?
ಹಾಂ, secret.
ಹಾ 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 ಹಾ.
Silence is the secret of a successful marriage.
Okay okay sir. ಏನ್ ಸರ್ ಹೆಸರು? ಹಾ, ಕೃಷ್ಣ. ಇಲ್ಲಿ ಅವರೇನಾ ನೀವು? ಯಾವ ಊರು ನಿಮ್ದು? ಹಾ, ಕುಕ್ಕಿಗಟ್ಟೆನಾ? ಎಷ್ಟು ವರ್ಷ ಆಯ್ತು ನೀವು ಮದುವೆ ಆಗಿ?
ಎಷ್ಟು?
ಹಾಗೆ 30 ವರ್ಷ ತನಕ ಆಯ್ತು.
30 ವರ್ಷ ಆಯ್ತಾ? ಹಾ. ಏನು ಖುಷಿ ಖುಷಿ ಆಗಿರ್ತೀರಲ್ಲ, ಏನ್ ಸೀಕ್ರೆಟ್ ನಿಮ್ದು? ಸಂಸಾರದ ಖುಷಿಯ ಗುಟ್ಟು? ಹಾ?
ಸಂಸಾರ ಎಲ್ಲ ತೊಂದ್ರೆ ಇಲ್ಲ.
ಹೌದಾ? ಯಾರು ಜಾಸ್ತಿ ಜಗಳ ಮಾಡೋದು ನಿಮ್ಮಿಬ್ರಲ್ಲಿ? ಜಗಳನೇ ಇಲ್ವಾ? ಯಾವಾಗ ಖುಷಿ ಖುಷಿಯಾಗಿರೋದಾ? ಹಾ. ಕೋಪ ಮಾಡೋದು ಯಾರು ಜಾಸ್ತಿ? ಅಂಕಲ್, ಆಂಟಿ, ಅಂಕಲ್ ಕೋಪ ಮಾಡ್ತಾರಾ?
ಕೋಪ ಬರ್ತದೆ, ನಮ್ಗೆ ಬರ್ತದೆ, ಅವ್ರಿಗೆ ಕೋಪ.
ಮತ್ತೆ ಯಾರು ರಾಜಿ ಆಗೋದು ಯಾರು?
ನಾವೇ ಮತ್ತೆ ಮಾತಾಡುದು.
ಹೌದಾ? ಓ,
ರಾಜ.
ಫಸ್ಟ್ ಜಾಸ್ತಿ ಗಲಾಟೆ ಮಾಡೋದು ಯಾರು ಇಬ್ರಲ್ಲಿ? ಹಾಗೇನಿಲ್ಲ. ಹಾ. ಮತ್ತೆ ನಿಮಗೆ ಗೊತ್ತಾ ಇವ್ರದ್ದು ಬರ್ತ್ಡೇ ಡೇಟ್ ಎಲ್ಲ? ಮದುವೆ ಆಗಿದೆ ಯಾವ ವರ್ಷ ಅಂತ ಗೊತ್ತಾ?
ಅದು ನೆನಪೇ ನಮ್ಗೆ.
ನೆನಪಿಲ್ವಾ? ಆನಿವರ್ಸರಿ ಸೆಲೆಬ್ರೇಟ್ ಮಾಡಲ್ವಾ? ಹಾ? ಯಾವಾಗ್ಲೂ ಖುಷಿ ಖುಷಿಯಾಗಿರ್ತೀರಾ ನೀವು? ಹಾ. ಈಗಿನವರೆಲ್ಲ ಜಾಸ್ತಿ ಒಂಚೂರು ಗಲಾಟೆ ಆದ್ರೆ ಡಿವೋರ್ಸ್ ಹೋಗ್ತಾರೆ, ಏನಂತೀರಾ ಈಗಿನವರಿಗೆಲ್ಲ? ಹಾ?
ಅದು ಎಂತಕ್ಕೆ ತೊಂದ್ರೆ?
ಹಾ. ಮತ್ತೆ ಎಲ್ಲ ರಾಜಿ ಆಗೋದೇ ಒಳ್ಳೇದಂತೀರಾ?
ಮತ್ತೆಂತ?
ಡಿವೋರ್ಸ್ ಬೇಡ ಅಂತನಾ? ಇವಾಗ ಜಾಸ್ತಿ ಎಲ್ಲ ಡಿವೋರ್ಸ್ ಆಗೋದು ಜಾಸ್ತಿ ಅಲ್ಲ, ಒಂಚೂರು ಮನಸ್ತಾಪ ಬಂದ್ರೆ ಅಂತವ್ರಿಗೆ ಏನ್ ಹೇಳ್ತೀರಾ ನೀವು?
ನಮ್ಗೆ ಇಷ್ಟ ಇಲ್ಲ ಅದು.
ಡಿವೋರ್ಸ್ ಇಷ್ಟ ಇಲ್ವಾ?